दिल में नया बोल्ड जोश भर के we're ready for the challenge, pad up करके। लाइफ एक मैदान है जो जिद और जान है, तो बने लॉकडाउन भी खुला आसमान है। तो पहन के तू red and gold, go Challengers, go play bold. Red and gold ಉರುಳಿಸಿ ಎಲ್ಲ wickets, red and gold ಬಾರಿಸಿ fours and sixes, red and gold ನಮ್ಮ ಆಟಕ್ಕಿಲ್ಲ ಕೊನೆ. ಬೆಂಗಳೂರು ಲಯನ್ಸ್ ಕೇಳಿ ಇವರ ಗರ್ಜನೆ. हर दिल में है धड़कन तेरी, हर धड़कन गाती तेरे ग्रेटेस्ट फैंस हम दीवाने 12th man, हम RCB की चीयरिंग से गूंजे हर स्टेडियम। दिखा दे सबको red and gold, Royal Challengers go play bold.
Actually ಇವತ್ತು ಮ್ಯಾಚಿನ ಬಗ್ಗೆ, RCB ಮತ್ತು ಪಂಜಾಬ್ ಬಗ್ಗೆ ಮ್ಯಾಚಿನ ಬಗ್ಗೆ ಹೇಳೋದಾದರೆ, 17 ಇಯರ್ಸಿಂದ RCB ಗೆಲ್ಲುತ್ತೆ ಕಪ್ ನಮ್ಮದು ನಮ್ಮದು ಅಂತ ಅಂದ್ಕೊಂಡಿದ್ದೀವಿ, ಬಟ್ ಆಗಲಿಲ್ಲ. 18 ಇಯರು, 18 ಪ್ಲಸ್ಸು. ಆಬ್ವಿಯಸ್ಲಿ ಕೊಹ್ಲಿನೂ 18, ನಂಬರ್ 18, ನಂಬರ್ 18 ಲಕ್ಕು RCB ಫೇವರೇ ಇದೆ. ಅಹಮದಾಬಾದು ಗ್ರೌಂಡಲ್ಲಿ ಕೊಹ್ಲಿ ಲಕ್ಕಿಲ್ಲ ಅಂತಾರೆ, ಬಟ್ ಮ್ಯಾಕ್ಸಿಮಮ್ ಹೇಜಲ್ವುಡ್ಡು ಲಕ್ಕಿಯೆಸ್ಟ್ ಸ್ಟಾರು RCBಲಿ ಇರೋದ್ರಿಂದ ಲಕ್ಕಿ ಸಲ RCB ಇದೆ. ಮೇಯ್ನಾಗಿ ಏನು ಹೇಳಬೇಕು ಅಂದರೆ, 17 ಇಯರ್ಸು ಆ್ಯಕ್ಚುಲಿ RCB ಒಂದು ಪ್ರಾಪರ್ 11 ಜನ ಸ್ಕಿಲ್ಡ್ ಟೀಮ್ ಇಟ್ಕೊಂಡು ಆಡಲಿಲ್ಲ. ಓನ್ಲಿ 4ರಿಂದ 5 ಜನ ಸ್ಟಾರ್ ಪ್ಲೇಯರ್ ಇಟ್ಕೊಂಡೇ ಆಡಿದವರು 17 ಇಯರ್ಸ್. ಫಸ್ಟ್ ಟೈಮ್ ಆ್ಯಕ್ಚುಲಿ ಈಗ ನೋಡಬೇಕು ಅಂದರೆ ಟಾಪ್ ಆರ್ಡ್ರ್ ಆಗಲಿ, ಮಿಡ್ಲ್ ಆರ್ಡ್ರ್ ಆಗಲಿ, ಲೋ ಆರ್ಡ್ರ್ ಆಗಲಿ ಎಲ್ಲ ಸ್ಟ್ರಾಂಗ್ ಇದ್ದಾರೆ. ಮೊದಲು ಫಿನಿಷರ್ ಅಂತಂದರೆ ದಿನೇಶ್ ಕಾರ್ತಿಕ್ ಸ್ವಲ್ಪ ದಿನ, ABD ಸ್ವಲ್ಪ ದಿನ, ಫಿನಿಶ್ ಒಬ್ಬೊಬ್ಬರೇ ಒಬ್ಬೊಬ್ಬರು ಫಿನಿಷರ್ಸ್ ಇದ್ದರು. ಈ ಸಲ ಆಗಿಲ್ಲ. ಟಿಮ್ ಡೇವಿಡ್ ಆಗಲಿ, ಮತ್ತು ನಮ್ಮ ವೆಸ್ಟ್ ಇಂಡಿಯನ್ ಪ್ಲೇಯರ್ ಆಗಲಿ, ಇವರೆಲ್ಲ ಯಾವ ಥರ ಇದ್ದಾರೆ ಅಂದರೆ ಎರಡೆರಡು ಇಬ್ಬರು ಫಿನಿಷರ್ಸ್ ಇದ್ದಾರೆ. ಟಾಪ್ ಆರ್ಡ್ರಲ್ಲಿ ಆಬ್ವಿಯಸ್ಲಿ ಫಿಲ್ ಸಾಲ್ಟು ಮತ್ತು ಕೊಹ್ಲಿ ಒಳ್ಳೆ ಫಾರ್ಮಲ್ಲಿದ್ದಾರೆ.
ಇನ್ನು ರಜತ್ ಪಾಟೀದಾರ್, ಅಗರ್ವಾಲ್ ಆ್ಯಕ್ಚುಲಿ ಎರಡೇ ಮೂರೇ ಮ್ಯಾಚ್ ಆಡಿದ್ರು, ಒಂದು ಇಂಟೆಂಟ್ ಚೆನ್ನಾಗಿದೆ. ಮ್ಯಾಚ್ ಇಂಟೆಂಟ್ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಸೊ ಈ ಸಲ ಹೇಳ್ಬೇಕಂದ್ರೆ ಕಂಪ್ಲೀಟ್ಲಿ ಪ್ಯಾಕೇಜ್ ಪ್ಯಾಕ್ಡ್ ಆಗಿದೆ. 11 ಜನನು ಪ್ಯಾಕ್ ಆಗಿದ್ದಾರೆ. 12ನೇವನು ಯಾರು ಬರ್ತಾನೆ ಅನ್ನೋದನ್ನು ಚೆನ್ನಾಗಿದೆ. ಸುಯಶ್ ಶರ್ಮಾ 12ನೇ ಬಂದು ಸೂಪರ್ ಸಬ್ಬಾಗಿ ಬಂದು ತುಂಬ ಪರ್ಫಾರ್ಮ್ ಮಾಡ್ತಿದ್ದಾರೆ. ಸೊ ಬೌಲಿಂಗ್ ಅಟ್ಯಾಕ್ ಆಗಲಿ, ಬ್ಯಾಟಿಂಗ್ ಅಟ್ಯಾಕ್ ಆಗಲಿ ತುಂಬ ಒಂದು ಪ್ರಾಪರ್ ಚಾನಲಲ್ಲಿ ನಡೀತಾ ಇದೆ. ಸೊ ಹಾಗಾಗಿ it's completely pack team ಅಂತ ಹೇಳ್ಬೋದು. 11 ಜನ ಪ್ಲಸ್ ಒನ್ ಅಡಿಷ್ನಲ್ ಸೂಪರ್ ಸಬ್ ಸೇರಿ ಪ್ಯಾಕ್ ಟೀಮು ಈ ಸಲನೇ 18th ಇಯರಲ್ಲೇ ಈ ಲೆವೆಲ್ ಟೀಮ್ ಇರೋದು ಇದೇ ಫಸ್ಟ್. ಇದು ನಾವು 4 ಟೈಮ್ ಫೈನಲ್ಗೆ ಹೋಗಿರ್ಬೋದು, ಬಟ್ ಈ ಥರ ಟೀಮು ಆ್ಯಕ್ಚುಲಿ ಇಲ್ಲವೇ ಇಲ್ಲ. ಹಾಗಾಗಿ RCB ಗೆಲ್ತಾರೆ ಇವತ್ತು. ಹೋಪ್ಸ್.
ಪಂಜಾಬ್ ಸ್ವಲ್ಪ ಸ್ಟ್ರಾಂಗ್ ಇದೆ ಟೀಮು.
ಪಂಜಾಬ್ ಸ್ಟ್ರಾಂಗ್, ಅದೇ ಎರಡು ಹೊಸ ಟೀಮು ಫೈನಲ್ ಅಂದರೆ ಈಗ ಯಾರೇ ಹೊಡೆದ್ರು ಫಸ್ಟ್ ಟೈಮು ವಿನ್ನರ್ಸ್ ಆಗ್ತಾರೆ IPLದು. ಪಂಜಾಬ್ ಸ್ಟ್ರಾಂಗ್ ಇಲ್ಲ ಅಂತ ಏನಿಲ್ಲ, ಸ್ಟ್ರಾಂಗ್ ಇದ್ದಾರೆ. ಬಟ್ ಮೇಜರಾಗಿ ಏನಂದರೆ ಪಂಜಾಬ್ ಬ್ಯಾಟಿಂಗ್ನ ಟ್ಯಾಕಲ್ ಮಾಡೋ ಬೌಲಿಂಗ್ ಲೆವೆಲ್ಲು ನಮ್ಮ RCBಲಿದೆ. ಮೇಯ್ನ್ಲಿ ಹೇಳ್ಬೇಕಂದ್ರೆ ಯಾವತ್ತೂ ಅಷ್ಟೇ ಆಸ್ಟ್ರೇಲಿಯನ್ ಪ್ಲೇಯರ್ಸ್, ಆಸ್ಟ್ರೇಲಿಯನ್ ಬೌಲರ್ಸು ಈ ನಾಕೌಟ್ಸಲ್ಲಿ ಯಾವತ್ತೂ ಅವರು ಗಿವ್ ಅಪ್ ಮಾಡಲ್ಲ. ಅಂದರೆ ಹೇಜಲ್ವುಡ್ ಆಗಲಿ, ಲೈಕ್ ಆ ಥರದವರು, Australian England players, Phil Salts, ಇವರೆಲ್ಲ ನಿಮಗೆ ಮೇಜರ್ ICC events ಆಗಲಿ ಏನೇ ಇವೆಂಟ್ಸ್ ನಾಕೌಟಲ್ಲಿ ಅವ್ರು ಯಾರೂ ಗಿವ್ ಅಪ್ ಮಾಡೋಂಥ ಪ್ಲೇಯರ್ಸ್ ಅಲ್ಲ. So based on give up ಮಾಡ್ದಲೇ ಇರೋರು ನಮ್ಮ RCBಲಿ ಇರೋದ್ರಿಂದ ಸ್ಟ್ರಾಂಗ್ RCBನೇ ಅಂತ ನನ್ನ ಒಂದು ಪ್ರಿಡಿಕ್ಷನ್.
ಮ್ಯಾಚ್ ನೋಡೋಕೆ ಎಷ್ಟು ಕಾತರದಿಂದ ಕಾಯ್ತಿದ್ದೀನಿ.
ಹೌದು, ಆಬ್ವಿಯಸ್ಲಿ ಒಂದು 3 ಮಂತ್ಸಿಂದನೇ ಇದೆ. IPL start ಆದಾಗ್ಲಿಂದನೇ RCB ಫೈನಲಿಗೆ ಬರುತ್ತೆ ಅನ್ನೋದು ನಂದು ಒಂದು ಅಸಂಪ್ಷನ್ ಇತ್ತು. ಪ್ಲಸ್ ನಾನು ತುಂಬ ಜನ ಕೇಳಿದ್ದೆ ಫೈನಲ್ RCBನೇ ಆಡೋದು ಈ ಸಲ ಆ್ಯಂಡ್ ಕಪ್ RCBನೇ ಹೊಡೆಯೋದು ಅಂತ. ಮೇ ಬಿ ಅಸಂಪ್ಷನ್ನು ಅದು ಸರಿಯಾದರೆ ತುಂಬ ಖುಷಿ ಆಗುತ್ತೆ.
ಎಷ್ಟು ದಿನ ಹೇಳಿದ್ದಲ್ಲ, ಇನ್ನು ಮುಂದೆ ಕಪ್ ನಮ್ಮದೇ ಅಂತ ಹೇಳ್ತಾರೆ.
ಈ ಸಲ ಕಪ್ ನಮ್ಮದೇ ಆಬ್ವಿಯಸ್ಲಿ. ಕಪ್ಪು ಯಾರೇ ಹೊಡೆದ್ರು ಖುಷಿ ಆಗುತ್ತೆ ಫಸ್ಟ್ ಇಂಟೆಂಟು. ಬಟ್ RCB ಹೊಡೆದು ಅದರಲ್ಲೂ ಕೊಹ್ಲಿ ಪರ್ಫಾರ್ಮ್ ಮಾಡಿ ಹೊಡೆದ್ರೆ ಒಂದು ಸ್ವಲ್ಪ ಜಾಸ್ತಿ ಖುಷಿ ಆಗುತ್ತೆ.
ಅವ್ರದ್ದು ಒಂದು ಕನಸಿದೆ.
Because Kohli retirement ಬೇರೆ ತೊಗೊಂಡಿದ್ದಾರೆ ಟೆಸ್ಟ್ ಸೀರೀಸಿಂದ. ಸೊ ಅದರಿಂದ ಏನಾಗುತ್ತೆ ನಮಗೆ ಈ ಸಲ ಗೆದ್ದರೆ RCB ಒಂದು ಕೊಹ್ಲಿಗೆ ಒಂದು ಗಿಫ್ಟ್ ಕೊಟ್ಟಂಗೆ ಇರುತ್ತೆ RCBಯಿಂದ.
ಅಲ್ಲ, ಅವ್ರದ್ದು ಒಂದು ಕನಸಿದೆ, ಕೊಹ್ಲಿ ಅವರು ಕಪ್ ಹೊಡಿಲೇಬೇಕು RCB.
ಹೌದು ಹೌದು ಹೌದು. ಈಗ ಮೇ ಬಿ ಅವ್ರು ಮುಂದಿನ ಸೀಸನ್ ಆಡ್ತಾರೋ ಬಿಡ್ತಾರೋ, ಮೇ ಬಿ ಅವರು ಅಥವಾ ಈಗ ಟೆಸ್ಟ್ ಅವ್ರು ರಿಟೈರ್ಮೆಂಟ್ ತೊಗೋತಾರಂತ ಯಾರೂ ಒಂದು ಇಮ್ಯಾಜಿನೇಷನಲ್ಲೂ ಇರಲಿಲ್ಲ. ಆಲ್ ಆಫ್ ಎ ಸಡನ್ ಅವರು ರಿಟೈರ್ಮೆಂಟ್ ತೊಗೊಂಡಿರೋದೇ ಶಾಕಿಂಗ್ ಜನಗಳಿಗೆ, ಇಷ್ಟು ಬೇಗ ರಿಟೈರ್ಮೆಂಟ್ ತೊಗೊಂಡ್ರೆ. ಯಾಕಂದ್ರೆ ಅವರಿರೋ ಫಿಟ್ನೆಸ್ಸಿಗೆ ವರ್ಲ್ಡಲ್ಲಿ ಬೆಸ್ಟ್ ಫಿಟ್ನೆಸ್ ಇರೋಂಥ ಪ್ಲೇಯರ್ ಅಂದರೆ ವಿರಾಟ್ ಕೊಹ್ಲಿ. ಅವ್ರ ಥರ ಫಿಟ್ನೆಸ್ ಇನ್ನೊಬ್ಬ ಯಾರೂ ಇಲ್ಲ ಪ್ರೆಸೆಂಟು. ಆ ಥರ ಫಿಟ್ ಇದ್ದವರು ರಿಟೈರ್ಮೆಂಟ್ ತೊಗೊಂಡಿದ್ದಾರೆ ಅಂದರೆ ಟೆಸ್ಟಿಂದ. ಸೊ T20 ತೊಗೊಳ್ಳಲ್ಲ ಅಂತ ಏನಿಲ್ಲ, ತೊಗೋಬೋದು. ಬಟ್ ಈ ಸಲ ಗೆದ್ದು ಅವ್ರು ತೊಗೊಂಡ್ರೆ ಅದಕ್ಕೊಂದು ಪಾಪ ಅವ್ರದ್ದು ಒಂದು ಏನು 18 ಇಯರ್ಸ್ ಒಂದೇ ಟೀಮಲ್ಲಿ ಆಡೋದಿದೆಯಲ್ಲ, ಅದು ವೆರಿ ಗ್ರೇಟ್ ಥಿಂಗ್.
ತುಂಬ ಕಷ್ಟ.
18 ವರ್ಷ ಒಂದೇ ಟೀಮಲ್ಲಿ ಆಡಿ ಈಗ ಅವರು ಈ ಕಪ್ಪನ್ನು ಎತ್ಕೊಂಡು ಹೋದರೆ ಅವ್ರ ಲೈಫ್ ಲಾಂಗ್ ಒಂದು ಅಚೀವ್ಮೆಂಟ್ ಅನ್ನೋದೊಂದು ಆ ಮೆಮೊರಿ ಉಳ್ಕೊಳ್ಳುತ್ತೆ ಅವ್ರ ಜೀವನದಲ್ಲೂ. ಅದೇ ಥರ ನಮ್ಮ ಏನು ನಾವು ಲೋಕಲ್ ಹೆಡ್ಸ್ ಕರ್ನಾಟಕ ಟೀಮ್ ಜನ ಎಲ್ಲ ಇದ್ದಾರಲ್ಲ, ಎಲ್ಲರಿಗೂ ಒಂದು ಖುಷಿ ಇರುತ್ತೆ. 18 ವರ್ಷ ಅಟ್ಲೀಸ್ಟ್ ನಮ್ಮ RCB Kohli ಇದ್ದಾಗ ಅವ್ರು ಕಪ್ ಹೊಡೆದ್ರಲ್ಲ, ಫಸ್ಟ್ ಕಪ್ಪು ಕೊಹ್ಲಿ ಇದ್ದಾಗಲೇ ಹೊಡೆದ್ರಲ್ಲ ಅನ್ನೋದೊಂದು ಒಂದು ಖುಷಿ ಆಗ್ತದೆ. ಸೊ ಹಾಗಾಗಿ ಒಂದು ದೇವರಲ್ಲಿ ಕೇಳ್ಕೊಳ್ಳೋದೇನಂದ್ರೆ ಇವತ್ತು ಗೆಲ್ಲಿ, ಅವ್ರಿಗೊಂದು ಜಾಸ್ತಿ ಚಾನ್ಸ್ RCB ಕೊಡಲಿ.
ವಿಶ್ ಮಾಡಿ
Anyways, good luck RCB, Virat Kohli, mainly Virat Kohli and RCB. ಇನ್ನು ಆಬ್ವಿಯಸ್ಲಿ ಇನ್ನೆಲ್ಲರೂ ಒಳ್ಳೆ ಫಾರ್ಮಲ್ಲಿದ್ದಾರೆ. ವಿರಾಟ್ ಕೊಹ್ಲಿ ಅಂತ ಎಕ್ಸ್ಟ್ರೀಮ್ ಫಾರ್ಮಲ್ಲಿದ್ದಾರೆ. ಬಟ್ ಎಲ್ಲರಿಗೂ ಒಳ್ಳೇದಾಗಲಿ. 11 12 ಪ್ಲೇಯರ್ಸ್ಗೂ, ಇನ್ಕ್ಲೂಡಿಂಗ್ 15 ಜನ ಏನು ಬೆಂಚಲ್ಲಿ ಕೂತಿರ್ತಾರೆ, ಎಕ್ಸ್ಟ್ರಾ 3 ಮೆಂಬರ್ಸು ಸೇರಿ ಎಲ್ಲರಿಗೂ all the best, good luck. ಯಾರಿಗೆ ಚಾನ್ಸ್ ಸಿಗುತ್ತೋ ಅವ್ರು 11 ಜನ, 12 + 1 ಸೂಪರ್ ಸಬ್ಬು ಸೇರಿ ತುಂಬ ಚೆನ್ನಾಗಿ ಆಡಿ ಇವತ್ತು ಒಂದಿನ. Don't give up.
100% ಗೆಲ್ತಾರೆ ಇವತ್ತು. ಈ ಸಲ ಕಪ್ ನಮ್ದೇನೆ. ಈ ಸಲ ಅಲ್ಲ ಸರ್, ಇನ್ನೂ 18 ವರ್ಷ ಗೆಲ್ತೀವಿ ಸರ್. 18 ವರ್ಷ ಕಪ್ ನಮ್ದೇನೆ. Because ಏನಕ್ಕೆ 18 ವರ್ಷ ಅಂದರೆ ವಿರಾಟ್ ಕೊಹ್ಲಿ ಅವ್ರ ನಂಬರ್ ಇದೆ ಅದರಲ್ಲಿ 18. 100% ವಿರಾಟ್ ಕೊಹ್ಲಿ ಅವರು ಈ ಸಲ ಕಪ್ ಎತ್ತೇ ಎತ್ತಾರೆ. ಜೈ ಫಾರ್ RCB! RCBಗೆ, RCB! Already celebration ಮಾಡಾಗಿದೆ sir. ನಾವು ಅಡ್ವಾನ್ಸ್ ಆಗಿ ಸೆಲೆಬ್ರೇಷನ್ ಮಾಡಿದೀವಿ. 100% ಗೆಲ್ತಾರೆ ಸರ್, ಅಷ್ಟು ಹೋಪ್ ಇದೆ. ಟೂರ್ನಮೆಂಟ್ ಶುರು ಮಾಡಿದಾಗಲೇ ನಮಗೆ ಗೊತ್ತಿತ್ತು 100% RCB ಹೊಡಿತಾರೆ ಅಂತ. 100ಕ್ಕೆ 100 ಭಾಗ ಡೌಟ್ ಇಲ್ಲ ಸರ್. ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ಸಿ ಒಂದಿಲ್ಲ ಅನ್ನೋದೊಂದು ಬಿಟ್ಟರೆ ಪಟಿದಾರ್ ಅವ್ರ ಕ್ಯಾಪ್ಟನ್ಸಿ ಭಾಳ ಚೆನ್ನಾಗಿದೆ. ಆಲ್ರೌಂಡ್ ಪರ್ಫಾರ್ಮೆನ್ಸ್ ಇದೆ RCB ಅವ್ರದ್ದು. ಹೇಜಲ್ವುಡ್ ಅವ್ರ ಬೌಲಿಂಗ್ ಭಾಳ ಚೆನ್ನಾಗಿದೆ. ಸಾಲ್ಟ್ ಅವ್ರದ್ದು ಒಳ್ಳೆ ಬ್ಯಾಟಿಂಗ್ ಲೈನಪ್ ಇದೆ. ಹಂಗಾಗಿ 100% ಗೆಲ್ತಾರೆ ಸರ್. ಇನ್ನೊಂದು ವಿಶೇಷತೆ ಏನಂದರೆ ಸರ್, RCB ಅವ್ರದ್ದು ಎಲ್ಲ ಪ್ಲೇಯರ್ಸ್ಗಳು ಎಲ್ಲ ಕ್ಲಬ್ಗಳನ್ನೂ ಹೋಗಿದ್ದಾರೆ. ಅದರ ಒಂದು ವಿಶೇಷತೆ, ನಮ್ಮ ಕೊಹ್ಲಿ ಅವರು 18 ವರ್ಷದಿಂದ ಅದೇ ಕ್ಲಬ್ಬಲ್ಲಿದ್ದಾರೆ, ಅದೇ ಟೀಮಿಗೆ ಆಡ್ತಾ ಇದ್ದಾರೆ. ಹಾಗಾಗಿ 18ನೇ ವರ್ಷ ಅವ್ರ ಕಪ್ ಹೊಡೆದೇ ಹೊಡಿತಾರೆ ಸರ್.
ಯಾವುದೇ ಟೀಮ್
ಸರ್, ಯಾವುದೇ ಟೀಮ್ ತಗೊಳ್ಳಿ ಸರ್, IPL ಇಷ್ಟು ಫ್ಯಾನ್ ಫಾಲೋಯರ್ಸ್ ಇಲ್ಲ ಸರ್. ನೀವು ಯುರೋಪಿಯನ್ ಲೀಗ್ ಫುಟ್ಬಾಲ್ ಬಿಟ್ಟರೆ ಹೈಯೆಸ್ಟ್ ಫ್ಯಾನ್ ಫಾಲೋಯರ್ಸ್ ನಮ್ಮ RCBಗಿರೋದು ಸರ್. ಅದೇ ಹೆಮ್ಮೆಯಿಂದ ಹೇಳ್ತೀವಿ ನಾವು. ಕೋಟಿಗಟ್ಟಲೆ ಜನ ಇದ್ದಾರೆ ಸರ್. ಅವರ ಒಂದು ಆಶೀರ್ವಾದ, ಅವರ ಒಂದು ಪ್ರೀತಿ, ಅವರ ಒಂದು ಆರೈಕೆ ಸರ್. ಸರ್, ನಾವು ಎನಿ ಟೈಮ್ ಚಾಂಪಿಯನ್ಸ್ ನಾವು. RCBಗೆ, RCBಗೆ, RCBಗೆ.
15 ದಿನ ಆಯಿತು ಈ ಒಂದು ಅಕಾಡೆಮಿಯಲ್ಲಿ. ಇವತ್ತು ನಾವು RCB ಫೈನಲ್ದು ಏನು ಮ್ಯಾಚ್ ಇದೆ, ಅದಕ್ಕೆ ಉಚಿತವಾಗಿ ಫ್ರೀ ಎಂಟ್ರಿ, ಫ್ರೀ ಒಂದು ಲೈವ್ ಸ್ಟ್ರೀಮಿಂಗ್ನ ಕೊಡ್ತಾ ಇದ್ದೀವಿ. ದೊಡ್ಡದಾದ ಪರದೆಯಲ್ಲಿ ಇವತ್ತು ಈ ಫೈನಲ್ ಪಂದ್ಯವನ್ನು, IPL final ಪಂದ್ಯವನ್ನು ಲೈವ್ ಕೊಡ್ತಾ ಇದ್ದೀವಿ. ಇಲ್ಲಿ ಬೆಳಿಗ್ಗೆಯಿಂದನೇ ಈಗಾಗಲೇ RCB ಫ್ಯಾನ್ಸ್ಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ. ಬೆಳಿಗ್ಗೆಯಿಂದನೇ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಈಗಾಗಲೇ ಒಂದು ಉತ್ಸಾಹದ ವಾತಾವರಣ, ಒಂದು ಸಂಭ್ರಮದ ವಾತಾವರಣ ಇದೆ. ಎಲ್ಲರ ಬಾಯಲ್ಲೂ ಈ ಸಲ RCB ಗೆಲ್ತಾರೆ, RCB cup ನಮ್ಮದೇ ಅನ್ನೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು ನಮ್ಮ ಅಕಾಡೆಮಿ ವತಿಯಿಂದನೂ ಸಹ ಇದೊಂದು ಸಂಭ್ರಮಾಚರಣೆಯನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಸಿಹಿ ಹಂಚಿ ಬೆಳಗ್ಗಿಂದನೇ ಎಲ್ಲ ಬಂದಂಥವ್ರಿಗೆ ಸಿಹಿಯನ್ನು ಕೊಡ್ತಾ ಇದ್ದೀವಿ. ಒಂದು ಸಂಭ್ರಮ, ಇವತ್ತೊಂದು ಹಬ್ಬದ ರೀತಿಯಲ್ಲಿ ಇವತ್ತು ನಾವು ಈ ಫೈನಲ್ ಪಂದ್ಯವನ್ನು ಆಚರಣೆ ಮಾಡಿ RCB ಗೆಲ್ಲುವಂಥ ವಿಶ್ವಾಸ ಸಂಪೂರ್ಣ ನಮ್ಮೆಲ್ಲರಿಗೂ ಇದೆ ಅಂತ ಹೇಳ್ತಾ ಇವತ್ತು ಮತ್ತೊಮ್ಮೆ ಅವರಿಗೆ ಅದೃಷ್ಟವನ್ನು ನಾವು ದೇವರಲ್ಲಿ ಬೇಡ್ಕೊತಾ ಇದ್ದೀವಿ. ಸರಿಯಾಗಿ ಅದೇ 6 ಗಂಟೆಗೆ ನಮ್ಮ ಈ ಸಂಭ್ರಮಾಚರಣೆ ಪ್ರಾರಂಭ ಆಗುತ್ತೆ. ದೊಡ್ಡದಾದ ಒಂದು ಪರದೆಯ ಮೇಲೆ ಇವತ್ತು ಬಿಗ್ ಸ್ಕ್ರೀನಲ್ಲಿ ಒಂದು DJ ಗೀಜೆ ಎಲ್ಲ ಇರ್ತದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ RCB ಅಭಿಮಾನಿಗಳು ಬರಬೇಕು. ಎಂಟ್ರಿ ಫ್ರೀ ಇರೋದ್ರಿಂದ ಯಾವುದೇ ಚಾರ್ಜಸ್ ಇಲ್ಲ. ನಮಗೇನು ಒಟ್ಟಿನಲ್ಲಿ ಸ್ಪೋರ್ಟ್ಸು ಕ್ರಿಕೆಟ್ನ ಪ್ರಮೋಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಮಾಡ್ತಾ ಇದ್ದೀವಿ. ಇವತ್ತು ಆಗಲೇ ಬೆಳಗಿಂದನೇ ಸಾಕಷ್ಟು ಜನ ಬಂದಿದ್ದಾರೆ. ನೀವೇ ನೋಡ್ಬೋದು, ಈಗ CA ಹಂಚಿ ಎಲ್ಲರನ್ನೂ ಸಂಭ್ರಮಿಸ್ತಾ ಇದ್ದಾರೆ. RCB ಗೆಲ್ತಾರೆ, ಎಲ್ಲರ ಬಾಯಲ್ಲೂ ಒಂದೇ, RCB ಗೆಲ್ತೀವಿ, RCB ಗೆಲ್ತೀವಿ, ಈ ಸಲ ಕಪ್ ನಮ್ಮದೇ ಅಂತ. ಅಲ್ಲ, ಅದು ಈಗ ಆಗಲೇ ಮ್ಯಾಚ್ ನೋಡೋಕೆ ನೋಡಿ ಬೆಳಗಿಂದನೇ ನೂರಾರು ಜನ ಬಂದಿದ್ದಾರೆ. ಸರ್ ನಾವು ಬರ್ಬೋದಾ ಅಂತ. ಅದಕ್ಕೆ ನಾವು ಹೇಳಿದ್ರೆ ಎಲ್ಲರೂ ಬಂದು ನೋಡ್ಬೋದು, RCB ಸರಿ ಗೆಲ್ತಾರೆ. ಹಂಗಾಗಿ ಈಗಾಗಲೇ ಪಟಾಕಿನ ತರಿಸಿದ್ದೀವಿ, CAನ ತರಿಸಿದ್ದೀವಿ, ಡೊಳ್ಳು ಕುಣಿತಾ ಇದೆ. ಇದೆಲ್ಲರೂ ಸಹ ಸಂಜೆ ಒಂದು ಸಂಭ್ರಮದ ವಾತಾವರಣ ಇದೆ, ಹಬ್ಬದ ವಾತಾವರಣ ಬೆಳಿಗ್ಗೆಯಿಂದನೇ ಇದೆ. ಇದನ್ನು ಮುಂದುವರಿಸ್ಕೊಂಡು ನಾವು RCB ಗೆಲ್ಲುವ ಅನ್ನೋ ವಿಶ್ವಾಸ ಎಲ್ರಿಗೂ ಇದೆ ಸರ್. ಈಗ ಟೀಮಲ್ಲಿ ಈಗ ನಮ್ಮ ರಾಜೀವಣ್ಣ ಅವ್ರು ಹೇಳ್ದಂಗೆ 18 ವರ್ಷದಿಂದ ಒಂದೇ ತಂಡದಲ್ಲಿ ಇರೋವಂಥ ವಿರಾಟ್ ಕೊಹ್ಲಿ ಅವರ ನೇತೃತ್ವ, ಕ್ಯಾಪ್ಟನ್ಸಿ ಎಲ್ಲ ಅಂದರೂ ಅವ್ರು ಹಿಂದ್ಗಡೆ ನಿಂತು ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಅವ್ರ ಜೊತೆಗೆ ಸಾಲ್ಟ್ ಇದ್ದಾರೆ, ಪಟಿದಾರ್ ಇದ್ದಾರೆ, ಅನೇಕರು ಒಳ್ಳೊಳ್ಳೆ ಆಟಗಾರರಿದ್ದಾರೆ. ಹಾಗಾಗಿ ಗೆಲುವಿನ ವಿಶ್ವಾಸ ಆಟಗಾರರಿಗೆ ಎಷ್ಟಿದೆಯೋ ಅದ್ರ 100ರಷ್ಟು ನಮ್ಮ ಅಭಿಮಾನಿಗಳಿಗಿದೆ. ಖಂಡಿತ ನಾವು RC ಈ ಸಲ ಕಪ್ ನಮ್ಮದೇ. ಸೂರ್ಯ ಚಂದ್ರ ಇರೋ ಎಷ್ಟು ಸತ್ಯನೋ ಈ ಸಲ ಕಪ್ ಗೆಲ್ಲೋದು ಅಷ್ಟೇ ಸತ್ಯ. ಪಂಜಾಬ್ ಸ್ಟ್ರಾಂಗ್ ಇದೆ, ಆದರೆ ಲಕ್ ಅವ್ರ ಫೇವರ್ ಇಲ್ಲ. ಪ್ರೀತಿ ಜಿಂತಾರವರು ಇವತ್ತು ಪಾಪ ಪಂಜಾಬ್ ಪರ ಇದ್ದಾರೆ, ಆದರೆ ಈ ಬಾರಿ ಅವರಿಗೆ ಕಪ್ ಸಿಗಲ್ಲ. ಮುಂದಿನ ಬಾರಿ ನೋಡೋಣ. ಈ ಸಲ ಕಪ್ ನಮ್ಮದೇ.
ನಮ್ಮದೇ.
ಅಲ್ಲ, ಅದೀಗ ಏನು ನೋಡಿ, ಕಳೆದ 18 ವರ್ಷದಿಂದ ಒಂದೇ ತಂಡದಲ್ಲಿದ್ದಾರೆ ಅಂದರೆ ಅವ್ರಿಗೆ ಈ 18 ವರ್ಷದಲ್ಲಿ ಒಂದು 1 + 8 9 ಲಕ್ಕಿ ನಂಬರು, 9 ಲಕ್ಕಿ ನಂಬರು, ಅವ್ರ ನಂಬರು 18.
ಅವ್ರ ನಂಬರು 18. ಜರ್ಸಿನ.
ಹಂಗಾಗಿ ಈ ಸಲ ಕಪ್ ನಾವು ಏನು ಯಾರು ಏನೇ ಬಂದು ಪಟ್ಟಿದಾರಲ್ಲ, ಇವರು ಪಂಜಾಬ್ ಅವರಲ್ಲ, ಎಲ್ಲ ITPL ಟೀಮ್ಗಳು ಒಟ್ಟಾದರೂ ಸಹ ಈ ಸಲ RCBನ ಸೋಲ್ಸೋಕ್ಕಾಗಲ್ಲ. ಅಷ್ಟು ಬಲಿಷ್ಠವಾಗಿದೆ, ಅದೃಷ್ಟನೂ ಅವ್ರ ಜೊತೆಗಿದೆ, ದೇವರು ಅವ್ರ ಜೊತೆಗಿದೆ. ಹಾಗಾಗಿ RCB ಗೆಲುವು ನಿಶ್ಚಿತ. ಈ ಸಲ ಯಾರೆಲ್ಲ ಸರ್, ಪಂಜಾಬ್ ಅಲ್ಲ, ಯಾರು ಬಂದರೂ RCBನ ಟಚ್ ಮಾಡೋಕ್ಕಾಗಲ್ಲ ಸರ್. ಈ ಸಲ RCB Pakistan ಅಲ್ಲ, ಯಾರು ಬಂದರು ಪಾಕಿಸ್ತಾನ ಬಂದರೂ ಹೊಡೆಯೋಕ್ಕಾಗಲ್ಲ, ಅಥವಾ ಇಂಗ್ಲೆಂಡ್ ಬಂದರೂ ಆಗಲ್ಲ, ಆಸ್ಟ್ರೇಲಿಯಾ ಬಂದರೂ ಆಗಲ್ಲ. ಈ ಸಲ ಕಪ್ ನಮ್ಮದೇ, RCBಗೆ.
ಗೆಲ್ಲದಂತೂ ಖಚಿತ ಸರ್. ಒಂದು ಹೇಳಕ್ ಇಷ್ಟಪಡ್ತೀನಿ, ಆಪರೇಷನ್ ಸಿಂಧೂರದಲ್ಲಿ ಸಿಂಧೂರ ಅಂದರೆ ತಿಲಕ, ಕೆಂಪು ಬರ್ತದೆ. ಈ ನಮ್ಮ RCB team Jersey ಕೂಡ ರೆಡ್ ಇದೆ. ಆ ಒಂದು ಇದು ಪ್ಲಸ್ ದೇವರ ಆಶೀರ್ವಾದ, ಅಭಿಮಾನಿಗಳ ಆಶೀರ್ವಾದ ಎಲ್ಲದರಿಂದ ಈ ಸರಿ RCB ಗೆದ್ದೇ ಗೆಲ್ತದೆ. ಈ ಸಲ ಕಪ್ಪು ನಮ್ದು ಹಾಗೇ ಆಗುತ್ತೆ ಸರ್. ಕರ್ನಾಟಕದಲ್ಲಿ ಎಷ್ಟು ಕೋಟ್ಯಾಂತರ ಜನ ಈ ಪಂದ್ಯನ ನೋಡೋಕ್ಕೆ ಹಾಗೂ RCB ಫ್ಯಾನ್ಗಳು ತುಂಬ ಕಾತುರರಾಗಿದ್ದಾರೆ. ಇಡೀ ಇಂಡಿಯಾದಲ್ಲೇ, ಇಂಡಿಯಾದ ಜೊತೆಗೆ ಇಡೀ ವರ್ಲ್ಡ್ ವೈಡ್ ಕಾಯ್ತಾ ಇದ್ದಾರೆ ಸರ್ RCB ಗೆಲ್ಲಿ ಅಂತೇಳಿ. ಹೈಯೆಸ್ಟ್ ಫ್ಯಾನ್ಸ್ ಇದೆ RCBಗೆ. ಈ ಸರಿ RCB ಗೆದ್ದೇ ಗೆಲ್ಲುತ್ತೆ ಸರ್, ಆ ವಿಶ್ವಾಸ ಇದೆ. ಈ ಸಲ ಕಪ್ ನಮ್ಮದೇ ಸರ್. ನಮ್ಮ ಕೊಹ್ಲಿ ಬಗ್ಗೆ ಇನ್ನೊಂದು ಅಭಿಮಾನ ಇದೆ ಸರ್. 18 ವರ್ಷದಿಂದ ಒಂದೇ ಟೀಮ್ಗೆ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ಬಿಡ್ ಮಾಡೋರು ಸಹ ಅವರು ನಮಗೆ ಬೇಕು ಇವ್ರಿಗೆ ಬೇಕು ಅಂತ ಏನೇ ಮಾಡಿದ್ರು ನಮ್ಮ ಕೊಹ್ಲಿ ಅವರು 18 ವರ್ಷದಿಂದ RCB ಬಿಟ್ಟು ಹೋಗಿಲ್ಲ ಸರ್.
RCB ಬಿಟ್ಟು ಅದು ಒಂದು
ಅದೊಂದು ಅಭಿಮಾನ ಇದೆ. ಆದ ಕಾರಣ ವಿರಾಟ್ ಕೊಹ್ಲಿ ಅವ್ರ ನಂಬರ್ 18 ಇದೆ, ಜೆರ್ಸಿ ನಂಬರ್ 18 ಇದೆ, 18ನೇ ಆವೃತ್ತಿ ಇದು. ಆ ಒಂದು ಟ್ಯಾಲಿ ಇದು ಎಲ್ಲ ಪ್ರಕಾರ ನನ್ನ ನಂಬಿಕೆ ಪ್ರಕಾರ ಅಭಿಮಾನಿಗಳಗೋಸ್ಕರನಾರು ಈ ಸರಿ RCB ಗೆದ್ದೇ ಗೆಲ್ಲುತ್ತೆ ಸರ್. ಈ ಸರಿ ಕಪ್ ನಮ್ದು ಹಾಗೇ ಆಗುತ್ತೆ ಸರ್. ಯಾವತ್ತಿದ್ರೂ ಕಪ್ಪು ನಮ್ಮದೇ ಸರ್, ಇನ್ನು ಮುಂದಕ್ಕೂ ಕಪ್ ನಮ್ಮದೇ ಸರ್. RCBನೇ ಕಪ್ ಹೊಡೆಯೋದು ಸರ್.
ಏನು ಇವತ್ತು RCBನೇ ಗೆಲ್ಲಬೇಕು. ಯಾಕಂದರೆ 18 ವರ್ಷ ಆಗಿದೆ ನಮ್ಮ RCB cup ಗೆದ್ದು. 18 ವರ್ಷದಿಂದ ಹೇಳ್ತಾನೆ ಇದ್ದೀವಿ, ಈ ಸಲ ಕಪ್ ನಮ್ಮದು, ಈ ಸಲ ಕಪ್ ನಮ್ಮದು. ಆದರೆ ಆಗಿಲ್ಲ ನಮ್ಮದು ಕಪ್ಪು. ಈ ಸತಿ ನಾವು ತುಂಬ 100% ಎಕ್ಸ್ಪೆಕ್ಟೇಷನ್ ಇಟ್ಟಿದ್ದೀವಿ. ಹಾಗೆ ಟೀಮು ಇದೆ, ಸ್ಟ್ರಾಂಗ್ ಇದೆ. ಈ ಸತಿ ಹೊಡೆದೇ ಹೊಡಿತೀವಿ ಅಂತ ನಂಬಿಕೆ ಇದೆ. ಮತ್ತು ಮೊದಲೇ ಎರಡು ಸತಿ ಸೀಸನಲ್ಲೇ ಸೋಲಿಸಿದ್ವಿ ಪಂಜಾಬ್ ಕಿಂಗ್ಸ್ಗೆ. ಈ ಸತಿನೂ 100% ಸೋಲಿಸ್ತೀವಿ. ಮತ್ತು ಈ ಸಲ ಕಪ್ ನಮ್ಮದೇನೆ.
ಎಷ್ಟು
ಮುಂದೆ ಆದರೂ ಈ ಸಲ ಕಪ್ ನಮ್ಮದೇನೆ. ಈಗ ಸೋತರು ಈ ಸತ ಕಪ್ ತುಂಬ ಕಾತುರದಿಂದ ಕಾಯ್ತಿದ್ವಿ, ಯಾವಾಗ 7 ಗಂಟೆ ಆಗುತ್ತೆ ಅಂತ ನಾವು ತುಂಬ ಇದು ವೇಟ್ ಮಾಡ್ಕೊಂಡಿದ್ವಿ.
ಯಾವತ್ತು
ನಿನ್ನೆನೇ ವೇಟ್ ಮಾಡೋಕ್ಕಾಗಿಲ್ಲ, ಹಂಗೆ ವೇಟ್ ಮಾಡ್ಕೊಂಡು ಕೂತಿದ್ವಿ. 100% ಈ ಸತಿ RCB ಗೆಲ್ಲೇ ಗೆಲ್ಲುತ್ತೆ.
ಹೌದಾ? ನಿಮ್ಮ ಹೆಸರು?
ವಾದ ಪಂದ್ಯ RCB versus Punjab ಇವತ್ತು ನಡೆಯಲಿದೆ ಫೈನಲ್ಲು. ಸತತ 18 ವರ್ಷದಿಂದ ಈ ಸತಿ ಫೈನಲಿಗೆ ಬಂದಿದೆ. ವಿರಾಟ್ ಕೊಹ್ಲಿ ಅವರ ಲಕ್ಕಿ ನಂಬರ್ ಜರ್ಸಿ ನಂಬರ್ 18 ಇರೋದ್ರಿಂದ ಈ ಸತಿ ಕಪ್ ನಮ್ಮದೇ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾವ್ಯಾವ ಆಟಗಾರರು ಬದಲಾಗಿದ್ರು ಈ ಸತಿ ನಮ್ಮಲ್ಲಿ ಒಳ್ಳೊಳ್ಳೆ ಆಟಗಾರ ಇರೋದ್ರಿಂದ ಈ ಸತಿ RCB ಖಂಡಿತ ಗೆಲ್ಲುತ್ತೆ, ಗೆದ್ದೇ ಗೆಲ್ಲುತ್ತೆ. ಈ ಸತಿ ಕಪ್ ನಮ್ಮದೇ. ಈ ಸತಿನ ಹೇಳ್ತಾ ಬರ್ತಾ ಇದೆ. ಈ ಸತಿ 100%, 200% ಈ ಸತಿ RCB ಗೆಲ್ಲುತ್ತೆ, ಕಪ್ ನಮ್ಮದೇ ಈ ಸತಿ.
100% RCBನೇ, ಡೌಟೇ ಇಲ್ಲ ಅದರಲ್ಲಿ.
ಯಾಕೆ?
ಯಾಕೆ ಅಂದರೆ ಈ ಸಲ ಅಂಥ ಬಲಿಷ್ಠವಾಗಿರೋಂಥ ಟೀಮ್ ಮಾಡಿದ್ದೀವಿ, ಫೈನಲಿಗೆ ಬಂದಿದ್ದೀವಿ, ಹೊಡಿತೀವಿ ಈ ಸಲ.
ಹಾಂ, ನಮ್ಮದೇ ಕಪ್ ಅಂತ ಹೇಳ್ಬೋದಾ?
100% ನಮ್ಮದೇ ಕಪ್ ಈ ಸಲ.
ಎಷ್ಟು ವರ್ಷ?
ಇಷ್ಟು ವರ್ಷದಿಂದ ಬೇರೆ ಲೆಕ್ಕ, ಈ ಸಲ ಇರೋ ಟೀಮ್ ನೋಡಿದ್ರೆ ನಮ್ಮ RCB win ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. 100% ಒಂದೇ ಟೀಮಿಗೆ 18 ವರ್ಷದಿಂದ ಆಡ್ಕೊ ಬಂದಿರೋದು ಅದು ಸುಮ್ಮನೆ ತಮಾಷೆ ಅಲ್ಲ. ಯಾವುದೇ ಒಬ್ಬ ಪ್ಲೇಯರ್ ಕೈಲೂ ಆಗಿಲ್ಲ ಅಂಥದ್ದನ್ನು ನಮ್ಮ ವಿರಾಟ್ ಕೊಹ್ಲಿ ನಮ್ಮ ಬಾಸ್ ಮಾಡಿದ್ದಾರೆ. 100% ಅವ್ರಿಗೋಸ್ಕರ ಈ ಸಲ ಟ್ರಿಬ್ಯೂಟ್ ಮಾಡ್ಕೊಂಡು ಕಪ್ಪು ಎತ್ತಿ ಕೊಟ್ಟೆ ಕೊಡ್ತಾರೆ ಈ ಸಲ RCB ಅವರು. ಸರ್, ನಾವು ರಾಯಲ್ ಚಾಲೆಂಜರ್ಸ್ ಅಂತ ಹೇಳೋದ್ಕಿಂತ ಲಾಯಲ್ ಚಾಲೆಂಜರ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ನಾವು. ಆ ಥರ ಟೀಮ್ ನಮ್ಮದು.
ಇವತ್ತೇನು ನಮ್ಮದೇ ಕಪ್ ಅಂತೀರಾ?
100% ಈ ಸಲ ಕಪ್ ನಮ್ಮದೇ ಸರ್.
ಯಾವತ್ತಿದ್ರು ಕಪ್ ನಮ್ಮದೇ ಈ ಸರಿ.
ಅಲ್ಲ, ಅವರು ಕಪ್ಪು ಹೊಡೆದ್ರು ಬಿಟ್ರು ನಾವು RCBಗೆ ಸಪೋರ್ಟ್ ಮಾಡೋದಂತೂ ನಿಲ್ಸಲ್ಲ. ಎಷ್ಟು ಸಲ ಸೋತ್ರು ಗೆದ್ರು ನಮ್ಮ RCBನೇ ನಮಗೆ.
ಯಾವತ್ತಾರು ಕಪ್ ನಮ್ಮದೇ.
ಯಾವತ್ತಿದ್ರು ನಮ್ಮದೇನೆ RCB.
ಜೈ RCB.
ಯಾವತ್ತಲ್ಲ, ಇವತ್ತೇ RCB ಇವತ್ತು ಗೆಲ್ತಾರೆ, 100% ಗೆಲ್ತಾರೆ, ಹೊಡೆದೇ ಹೊಡಿತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ.
ಜೈ RCB. ಇವತ್ತು 100% ಕಪ್ಪು ಹೊಡೆದೇ ಹೊಡಿತೀವಿ.
ಇದು ಇವತ್ತು ಯಾವುದೇ ಕಾರಣಕ್ಕೂ RCB ಗೆದ್ದೇ ಗೆಲ್ಲುತ್ತೆ. ಇಷ್ಟು 18 ವರ್ಷದಿಂದ ಇಲ್ಲಿವರೆಗೂ ಬಂದಿರೋದು ನೋಡಿದ್ರೆ ಈ ಸಲ ಜೆರ್ಸಿ ನಂಬರು ಕೊಹ್ಲಿ ಅವ್ರದ್ದು 18, ಹಂಗಾಗಿ ಸಂಖ್ಯಾಶಾಸ್ತ್ರದಿಂದನೂ ಬರ್ಬೋದೇನಪ್ಪ. ಏನಂದರೆ ಈ ಸಲ 100% ಕಪ್ ಹೊಡೆಯೋ ಚಾನ್ಸಸ್ ತುಂಬ ಇದೆ, ಹೊಡೆದೇ ಹೊಡಿತಾರೆ. ನಾವು ಯಾವತ್ತಿಗೂ RCB ಫ್ಯಾನ್ನೇ 100%. ಜಗತ್ತಲ್ಲೇ ಇಲ್ಲ, ಇಡೀ ವರ್ಲ್ಡಲ್ಲಿ ನೋಡಿದ್ರೆ ವಿಶ್ವದಲ್ಲೇ RCBಗೆ ಜಾಸ್ತಿ ಫಾಲೋವರ್ಸ್ ಇರೋದು. ಎಲ್ಲಿ ಬೇಕು ಹೋದ್ರು ಯಾವ ಜಗ ಇಡೀ ವಿಶ್ವದಲ್ಲೇ ಇಲ್ಲ ಅಷ್ಟು RCB fans ಇದ್ದಾರೆ. ಅದರಲ್ಲೂ ಕೊಹ್ಲಿಗೆ ಅದನ್ನು ಹೇಳಂಗಿಲ್ಲ. ಇದು ಇವತ್ತು ಗೆದ್ದು ಸಂಭ್ರಮಿಸ್ತೀವಲ್ಲ, ನಾಳೆ ಗೊತ್ತಾಗುತ್ತೆ, ನಿಮ್ಮ ಮೀಡಿಯಾದಲ್ಲಿ ತೋರಿಸ್ತೀರಾ 100%. ಅದ್ರಲ್ಲಿ ಏನು ಮಾತಾಡಂಗಿಲ್ಲ, RCB ಮುಂದೆ ಏನೂ ಇಲ್ಲ. ಜೈ RCB.
ಜೈ RCB.
ಸರ್, ಈ ಸತಿ ಗೆದ್ದೆ ಗೆಲ್ತೀವಿ ಸರ್ ನಾವು RCBಲಿ. RCB ಮತ್ತು ಪಂಜಾಬ್ ಇವತ್ತು ಫೈನಲ್ ಇದೆ. ಇವತ್ತು ನಾವು ಗೆದ್ದೆ ಗೆಲ್ತೀವಿ. ಯಾಕೆಂದರೆ ವಿರಾಟ್ ಕೊಹ್ಲಿದು ಜೆರ್ಸಿ ನಂಬರ್ ಕೂಡ 18 ಇದೆ, 18 ವರ್ಷ ಆಗಿದೆ. ಇವತ್ತು ತುಂಬ ಫಾರ್ಮಲ್ಲಿದ್ದಾರೆ. ಈ ಸತಿ RCB ಗೆದ್ದೆ ಗೆಲ್ತೀವಿ ಸರ್, 100%.
ಪಂಜಾಬ್ ಅವ್ರಲ್ಲೇ ಸ್ಟ್ರಾಂಗ್ ಟೀಮ್ ಇದೆ.
ಪಂಜಾಬ್ ಸ್ಟ್ರಾಂಗ್ ಇದ್ರೂ ಏನಿಲ್ಲ ಸರ್, ನಮ್ಮದು RCB players ತುಂಬ ಚೆನ್ನಾಗಿದ್ದಾರೆ. ಬೌಲಿಂಗ್ ಚೆನ್ನಾಗಿದೆ ಈ ಸತಿ, ಮತ್ತು ಬ್ಯಾಟಿಂಗು ಚೆನ್ನಾಗಿದೆ.
ಮೊನ್ನೆ ನೋಡಿ ಲಂಕನ್ಶೈರ್ ಬೌಲಿಂಗ್ ತುಂಬ ಚೆನ್ನಾಗಿ ಆಲ್ ಔಟ್ ಮಾಡಿದ್ರು.
ಹೌದು ಹೌದು, ಮೊನ್ನೇನು ಹಾಂ ಪಂಜಾಬ್ ಅವ್ರನ್ನೇ ಆಲ್ಔಟ್ ಮಾಡಿದ್ದಾರೆ.
RCB ಅವ್ರನ್ನೇ ಆಲ್ ಔಟ್ ಮಾಡಿದ್ರು, ಅಲ್ಲ ಸಾರಿ, ಪಂಜಾಬ್ ಅವ್ರನ್ನೇ RCB ಅವ್ರು ಆಲ್ ಔಟ್ ಮಾಡಿದ್ದಾರೆ.
ಹೌದು ಹೌದು, ಒಳ್ಳೆ ಆಟ ಆಡ್ತಾರೆ ಮಾತ್ರ.
ಏನು ಅನ್ಸುತ್ತೆ?
ಗೆಲ್ತಾರೆ ಗೆಲ್ತಾರೆ, ಪಕ್ಕಾ ಗೆಲ್ತಾರೆ ಈ ಸತಿ.
ಕಪ್ ನಮ್ಮದೇ ಅಂತ ಹೇಳ್ಬೋದಾ?
ಹೌದು, ತುಂಬ ಫಾರ್ಮಲ್ಲಿದ್ದಾರೆ, ಗೆಲ್ತಾರೆ ಪಕ್ಕಾ.
ಹಾಂ, ಕಪ್ ನಮ್ಮದೇ ಅಂತ ಹೇಳ್ಬೋದಾ?
ನಮ್ಮದೇ ಈ ಸತಿ ಕಪ್, ನಮ್ಮದೇ RCB.
ಹಾಂ,
ತುಂಬ ಖುಷಿ ಆಗ್ತಿದೆ. RCB ಅಂತೂ ಪಕ್ಕ ಗೆದ್ದೇ ಗೆಲ್ಲುತ್ತೆ. 17 ವರ್ಷದ ಕಾದಾದ್ಮೇಲೆ 18 ವರ್ಷಕ್ಕೆ ಫೈನಲಿಗೆ ಬಂದಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಈ ಸತಿ ಕಪ್ ನಮ್ಮದೇ. ಹೌದು, ತುಂಬ ಖುಷಿ ಆಗುತ್ತೆ. ಅವರು ನಮಗೆ ಫುಲ್ ಫೇವ್ರೇಟು ವಿರಾಟ್ ಕೊಹ್ಲಿ ಅಂದರೆ. ತುಂಬ ವೆಯ್ಟಿಂಗ್ ಇದೆ. 7:30 ಯಾವಾಗ ಆಗುತ್ತೆ ಅಂತ ಕಾಯ್ತಿದ್ದೀವಿ. ರೈನ್ ಬಂದರೆ ಬರ್ದೆ ಹೋದರೆ ಸಾಕು, ಇವತ್ತು ಗೆದ್ದೇ ಗೆಲ್ತಾರೆ.
ಎಲ್ಲ ಗೆಲ್ತಾರೆ ಅಂತೀರಾ?
ಈ ಪಕ್ಕ ಈ ಸತಿ ಕಪ್ ನಮ್ಮದೇ, ನಮ್ಮದೇ.
ಕಪ್ ನಮ್ದೇನಾ? ಹಾಂ, ಯಾವತ್ತೂ ನಮ್ಮದೇ, ಎಲ್ಲ ಯಾವಾಗಲೂ ನಮ್ಮದೇ.
ಈ ಸತಿ ಪಕ್ಕ ನಮ್ಮದೇ, ಮುಂದಿನ ಸತಿನೂ ನಮ್ಮದೇ. ಈ ಸಲ ಕಪ್ ನಮ್ಮದೇ. ಜೈ RCB.
First of all ಏನು ಅಂದರೆ ತುಂಬ ಖುಷಿ ಇದೆ ನಮಗೆ. ಯಾಕೆ ಅಂದರೆ 18 ಸೀಸನ್ ನಡೆದಿದೆ, 18 ವರ್ಷದಿಂದ ಕಾಯ್ದಿರೋ ಅಂಥ ಸಂತೋಷ ಹತ್ರಕ್ಕೆ ಬಂದಿದೆ ನಮಗೆ. ಇನ್ನು ಕೆಲವೇ ಗಂಟೆಗಳ ಹತ್ರದಲ್ಲಿ ಇದ್ದೀವಿ ನಾವು. RCB finally ಬಂದಿರೋದು ನಾನೊಬ್ಬಂಗೆ ಅಂತಲ್ಲ, ಕರ್ನಾಟಕದ 6 ಕೋಟಿ ಜನತೆಗೂ ತುಂಬ ಸಂತೋಷದಿಂದ ಕಾತುರದಿಂದ ಕಾಯ್ತಾ ಇದ್ದಾರೆ RCB final ಮ್ಯಾಚ್ಗೆ. ಇನ್ನೂ ಒಂದು ಹೇಳಬೇಕು ಅಂದರೆ ನಾವು ಗೆದ್ದಾಗಿದೆ, ಒಂದು ಸೆಲೆಬ್ರೇಷನ್ಗೋಸ್ಕರ ಕಾಯ್ತಾ ಇದ್ದೀವಿ ಅಷ್ಟೇ RCB ಸೆಲೆಬ್ರೇಷನ್ಗೆ. ಅವರು ಬೇರೆ ರಾಜ್ಯದವರು ಆಗಿದ್ರು ನಮ್ಮ ಕರ್ನಾಟಕಕ್ಕೆ ಅವರು ಒಂದು ಕಪ್ಪನ್ನ ತಂದು ಕೊಟ್ಟೆ ನಾನು ತೀರಬೇಕು ಅನ್ನೋ ಒಂದು ಇದರಲ್ಲಿ ಕನ್ನಡಕ್ಕೆ ಮಗ ಅಂತಲೂ ಹೇಳ್ಬೋದು.
ಕನ್ನಡದ ಮಗ ಅವನು.
ಯಾವುದೇ ಬೇರೆ ಎಷ್ಟೇ ದುಡ್ಡಿಂದು ಆಫರ್ ಬಂದ್ರೂ ಯಾವುದೇ ದುಡ್ಡಿಗೆ ಅವರು
ಎಲ್ಲೂ ಹೋಗಲ್ಲ, ಒಂದೇ ಟೀಮ್.
ಎಲ್ಲೂ ಹೋಗ್ದೇ ನಮ್ಮ ಕರ್ನಾಟಕಕ್ಕೆ ಒಂದೇ ಟೀಮಲ್ಲಿ ಅವ್ರು ಇರೋದು ತುಂಬ ನಮಗೆ ಹೃದಯಪೂರ್ವಕ ಅವ್ರ ಮೇಲೆ ಒಂದು ಅಭಿಮಾನ ಇದೆ ಕೊಹ್ಲಿ ಅವ್ರನ್ನ.
ಪಂಜಾಬ್ ಅವರು ಟೀಮ್ ಸ್ಟ್ರಾಂಗ್ ಇದೆ,
ಯಾವುದೇ ಸ್ಟ್ರಾಂಗ್ ಇದ್ರೂ ಸರ್ ನಾವು ಅದನ್ನು ಎದುರಿಸೋಂಥ ಶಕ್ತಿ ನಮ್ಮ RCB ತಂಡಕ್ಕಿದೆ ಅಂತ ಹೇಳ್ತೀನಿ. ಹೌದು ಹೌದು, ಖಂಡಿತ.
ಆಲ್ ಔಟ್ ಮಾಡಿದ್ದಾರೆ.
ಯಾಕೆ ಅಂದರೆ ಈ ಸಲ ಅಷ್ಟೇ ಬೌಲಿಂಗ್ ಫೀಲ್ಡು ಚೆನ್ನಾಗಿದೆ, ಬ್ಯಾಟಿಂಗ್ ಲೈನಪ್ಪು ಚೆನ್ನಾಗಿದೆ. ಆದ್ದರಿಂದ ನಮಗೆ ಪಂಜಾಬ್ ಅಂತ ಅಲ್ಲ, ಈ ಸೀಸನಲ್ಲಿ ಯಾವುದೇ ತಂಡ ಎದುರಾಳಿಯಾಗಿದ್ದರೂ ಕಪ್ಪನ್ನು ಹೊಡೆಯುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. ಕಪ್ಪು 18 ವರ್ಷದಿಂದ ಕಪ್ಪು ನಮ್ಮದೇ, ಈ ಸಲ ಕಪ್ ನಮ್ಮದೇ ಅಂತಿದ್ವಿ. ಈ ಸಲ ಕಪ್ಪು ನಮ್ದು ಆಗಿದೆ ಆಲ್ರೆಡಿ ಅಂತ ಹೇಳೋಕ್ಕೆ ಕಪ್ಪು ನಮ್ಮದೇ ಯಾವತ್ತಿದ್ರು.
ಯಾವತ್ತರ ಕಪ್ ನಮ್ದೇನಾ?
ಸರ್, ನಾನು ಮೊದಲು ಕೇಳ್ಕೊಳೋದೇನೆಂದರೆ ದೇವರಲ್ಲಿ ಬೇಡ್ಕೊಳೋದು, ಈ ಸರಿ RCB cup ಗೆದ್ರೆ ಸಾಕು. ನಾನು ಪಕ್ಕಾ ಅಪ್ಪಟ RCB ಅಭಿಮಾನಿ, ವಿರಾಟ್ ಕೊಹ್ಲಿ ಅಭಿಮಾನಿ ಸರ್. ಇವು ಏನು ಗೊತ್ತಾ, ವಿರಾಟ್ ಕೊಹ್ಲಿ ನಂಬರು 18, ಜೆರ್ಸಿ ನಂಬರ್ 18, 18ನೇ ಸೀಸನ್ನು. ಈ ಸತಿ ಕಪ್ ನಮ್ಮದೇ. ದೇವರಲ್ಲಿ ವಿನಂತಿ ಮಾಡ್ಕೊಳೋದೇನೆಂದರೆ ಈ ವರ್ಷ ನಾವು ಕಪ್ ಗೆಲ್ಲೇಬೇಕು.
ಎಷ್ಟು?
ಕೊಹ್ಲಿ ಅವರು 18 ವರ್ಷದಿಂದ ಪಾಪ ಹರಸಾಹಸ ಮಾಡಿದ್ದಾರೆ. ಈ ವರ್ಷನಾದ್ರು ಕಪ್ ಗೆಲ್ಲಿಸ್ಕೊಡ್ಬೇಕು ಅಂತ ಅವ್ರಿಗೂ ಶಪಥ ಮಾಡಿದ್ದಾರೆ. ಈ ವರ್ಷ ಕಪ್ ಗೆಲ್ಲಬೇಕು ಸರ್. ಸರ್, ನಾನು ಇವಾಗಿಂದ ಅಭಿಮಾನಿ ಅಲ್ಲ ಸರ್, ನಾನು ಅವಾಗಿಂದ ಕಾಯ್ದಿರೋದಂದ್ರೆ ಫಸ್ಟ್ ಮ್ಯಾಚಿಂದಲೇ RCB match ನೋಡ್ಕೊಂಡೆ ಬಂದು ನೋಡಿ ಸರ್. ಇಲ್ಲಿ ಅಪ್ಪಟ RCB ಅಭಿಮಾನಿ ನಾನು.
ನಿಮ್ಮ ಅಂಗಡಿಗೆ ಹೆಸರು RCB ಅಂತಲೇ ಇಟ್ಟಿದ್ದೀರಾ?
RCB for ever ಅಂತ ಇಟ್ಟಿರೋದು ಅಂಗಡಿ ಹೆಸರು. ಇನ್ನೊಂದು ಅಂಗಡಿ ಇತ್ತು ರಿಂಗ್ ರೋಡಲ್ಲಿ, ಅದು 5 ವರ್ಷದಿಂದ ನಾನು 18 ವರ್ಷದಿಂದಲೂ ಫ್ಯಾನೇ ನಾನು. ಆದರೆ ಅಂಗಡಿಗೂ RCB ಅಂತ ಇಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ RCB ಅಂತ ಇಟ್ಟಿದ್ದೀನಿ. RCB for ever ಅಂತ ಇಟ್ಟಿದ್ದೀನಿ.
ಈ ಸಲ ಕಪ್ ನಮ್ಮದೇ ಅಂತ?
ಈ ಸಾರಿ ಪಕ್ಕ ನಮ್ಮದೇ ಕಪ್ಪು.
ಹಾಂ, ಯಾವತ್ತಿಗೂ ನಮ್ಮದೇ ಕಪ್ಪು.
ಯಾವತ್ತಿದ್ರಲ್ಲ ಈ ವರ್ಷ ಪಕ್ಕ ನಮ್ಮದೇ ಕಪ್ಪು.
ಜೈ RCB.
ಜೈ RCB. ಈ ಸರಿ ಕಪ್ಪು ನಮ್ಮದೇ.
ಪಕ್ಕ RCBನೇ ಗೆಲ್ಲೋದು ಕಪ್ ಈ ಸತಿ.
ಹ್ಞೂ
17 ವರ್ಷ ವೆಯ್ಟ್ ಮಾಡಿದ್ಕು, 18 ವರ್ಷ 18 ಕೊಹ್ಲಿ ಜೆರ್ಸಿ.
ಹ್ಞೂ ಹ್ಞೂ.
ಈ ಸೀಸನ್ ಈ ಸಲ ಕಪ್ ನಮ್ಮದೇ.
ಒಂದೇ ತಂಡದಲ್ಲಿ 18 ವರ್ಷದಿಂದ ಇದ್ದಾರೆ ಕೊಹ್ಲಿ ಅವರು.
ಹಾಂ, ಲಾಯಲ್ಟಿಗೋಸ್ಕರ ಮತ್ತು he deserves it.
ಅಲ್ವಾ?
ಹ್ಞೂ,
ಪಂಜಾಬು ಸ್ಟ್ರಾಂಗ್ ಇದೆ ಟೀಮು.
ಅವರು ಒಳ್ಳೆ ಕ್ರಿಕೆಟ್ ಆಡಿದ್ದಾರೆ, ಅವರು ಒಂದು ಸತಿನೂ ಗೆದ್ದಿಲ್ಲ.
ಹ್ಞೂ.
ಬಟ್ ಈ ಸತಿ ಬೇಡ, ನೆಕ್ಸ್ಟ್ ಸತಿ ಗೆಲ್ಲಿ.
ಯಾರು ಗೆದ್ದರೂ ಫಸ್ಟ್ ಅದು.
ಈ ಸತಿ ನಮ್ದಿರಲಿ.
ಹ್ಞೂ
ಈ ಸತಿ ಡಿಸರ್ವಿಂಗ್ ಟೀಮ್ ಇದೆ, ಪಕ್ಕ ಈ ಸತಿ ಕಪ್ ನಮ್ಮದೇ.
ಹ್ಞೂ. ಏನು ಮ್ಯಾಚ್ ನೋಡೋಕ್ಕೆ ವೆಯ್ಟಿಂಗಲ್ಲಿ ಇದ್ದೀರಾ?
ಈಗಾರ ಕಾಯ್ತಾ ಇದ್ದೀವಿ.
ಹಾಂ, ಎಷ್ಟೊತ್ತಿಗೆ ಆಗುತ್ತೆ ಅಂತಿದ್ದೀರಾ ಮ್ಯಾಚ್ ಟೈಮು?
ಮ್ಯಾಚ್ 11 ಗಂಟೆ ಅಷ್ಟೊತ್ತಿಗೆಲ್ಲ ರಿಸಲ್ಟ್ ಸಿಕ್ಬಿಡುತ್ತೆ, ಮಳೆ ಇಲ್ಲ ಅಂದರೆ.
ಹಾಂ,
ಮಳೆ ಬಂದರೆ ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಕಪ್ ನಮ್ಮದೇ.
ನೋಡೋಕ್ಕೆ ಎಷ್ಟೊತ್ತಿಂದ ಎಲ್ಲ ಕಾಯ್ತಿದ್ದಾರೆ, ಎಲ್ಲ ಇದು ಮಾಡ್ತಿದ್ದಾರೆ.
ತುಂಬ ಖುಷಿ ಆಗುತ್ತೆ. ಮ್ಯಾಚ್ ತುಂಬ ಇಂಟೆನ್ಸಿವ್ ಆಗಿರುತ್ತೆ.
ಹಾಂ ಹಾಂ
ಎರಡು ಟೀಮು ಭಾಳ ಸ್ಟ್ರಾಂಗ್ ಇದ್ದಾವೆ. ಮ್ಯಾಚ್ ಚೆನ್ನಾಗಾಗುತ್ತೆ ಇವತ್ತು. ಯಾವತ್ತೂ ಕಪ್ ನಮ್ಮದೇ, ಅದೊಂದು ಕಪ್ ಒಂದು ಹೆಸರಷ್ಟೇ ಇಟ್ಕೊಳ್ಳೋಕ್ಕೋಸ್ಕರ.
ಹಾಂ ಹಾಂ. ಜೈ RCB.
ಬಟ್ Fans ಯಾವತ್ತೂ ಬಿಟ್ಕೊಡಲ್ಲ.
ಜೈ
ಸೋತ್ರು ಗೆದ್ರು ಜೈ RCB.
ಅಣ್ಣ, RCB 17 ವರ್ಷದಿಂದ ಸತತ ವೆಯ್ಟಿಂಗಲ್ಲಿದ್ದೀವಿ.
ಹಾಂ,
ಈ ಸತಿ 18ನೇ ವರ್ಷ ಕೊಹ್ಲಿ ಟರ್ಮರು, ಪಕ್ಕ ಗೆಲ್ಲೇಬೇಕು RCB. ಯಾಕಂದರೆ ಅವರು ರಿಟೈರ್ಮೆಂಟ್ ಬೇರೆ ಕೊಟ್ಟಿದ್ದಾರೆ ಟೆಸ್ಟಿಗೆ.
ಹೌದು.
ಈ ಸತಿ ಅವರು ಒಂದು ಕಪ್ ತಗೊಂಡು ನಮಗೆ RCBಯಿಂದ ಒಂದು ಕರ್ನಾಟಕ ಜನತೆಗೆ ಈ ವರ್ಷ 18ನೇ ವರ್ಷಕ್ಕೆ ಕಪ್ ಸಿಕ್ಕಿದೆ ಅಂತ ಹೇಳಿ ತೋರಿಸಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ನಾವು ವೆಯ್ಟಿಂಗಲ್ಲಿದ್ದೀವಿ ಇವತ್ತು, ಖಂಡಿತ ಗೆದ್ದೇ ಗೆಲ್ತಾರೆ.
ಹ್ಞೂ. ಎಷ್ಟು ವೆಯ್ಟಿಂಗಲ್ಲಿದೆ, ಖುಷಿಯಾಗಿದೆ ಮ್ಯಾಚ್ ನೋಡೋಕ್ಕೆ?
ಅಣ್ಣ, 17 ವರ್ಷದಿಂದ ಕಾಯ್ತಾ ಇದ್ದೀವಿ. 17 ವರ್ಷದಿಂದ ಒಂದು ಟರ್ಮು ಕೂಡ ನಮಗೆ ಕಪ್ಪು ಎತ್ತಕ್ಕಾಗಲಿಲ್ಲ. ಈ ಸತಿ ಅಂತೂ ಫಿಕ್ಸ್ ಸೆಮಿಫೈನಲ್ಸ್ ತನಕ ಫೈನಲ್ಸ್ ತನಕ ಬಂದಿದ್ದಾರೆ. ಖಂಡಿತ ಹೊಡೆದೇ ಹೊಡಿತಾರೆ ಅಣ್ಣ, ಖಂಡಿತ ಅಣ್ಣ. ನಾವು ಕಪ್ ಗೆಲ್ಲಿಲ್ಲ ಅಂದರೂ ಮುಂದಕ್ಕೂ RCB fans ಹಿಂಗೆ ಇರ್ತೀವಿ ನಾವು, ಕೊನೆ ತನಕನೂ RCB RCBನೇ.
RCB fans.
ಹೌದು ಅಣ್ಣ, ಖಂಡಿತ. ಯಾಕಂದರೆ ನಾವು ಕರ್ನಾಟಕದವರು RCB followers. RCB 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 ಅಂದರೆ ಯಾಕಂದರೆ ತುಂಬಾ RCB ನಮಗೆ ಅಷ್ಟು ಫೇವರ್ ಇದೆ ಅಣ್ಣ. ಯಾಕಂದರೆ ಎಲ್ಲರೂ ನಾವು RCBನೇ ಇಷ್ಟಪಡೋದು, ಬೇರೆ ನಮಗೆ.
ಕರ್ನಾಟಕ ಜನ ಅದೇ ಥರ ಅಲ್ಲ, ಒಂದ್ಸಲ ಪ್ರೀತಿ ಮಾಡೋಕ್ಕೆ ಇಷ್ಟಪಟ್ಟರೆ ಕೊನೆವರೆಗೂ ಬಿಡಲ್ಲ ಅವರು.
ಹೌದು ಹೌದು, ಪ್ರೀತಿ ಮಾಡಿದ್ರೆ ಸೋಲ್ಲಿ ಗೆಲ್ಲಿ ಯಾವ ಕೊನೆವರೆಗೂ ಒಂದೇ ಒಂದೇ ಟೀಮ್, ಒಂದೇ ಒಂದೇ ಕಡೆನೇ ಅವರು. ಖಂಡಿತ ಅಣ್ಣ, ಜೈ RCB. RCB ಖಂಡಿತ ನಮ್ಮದೇ ಕಪ್ ಈ ಸತಿ, ಗೆದ್ದೇ ಗೆಲ್ತೀವಿ ಅಣ್ಣ.
ನಮ್ಮದೇ ಕಪ್.
ಸರಿ.
ಈ ಸತಿ RCB cup ಹೊಡಿಬೇಕು ಅಂತ ಆಸೆ ಇದೆ. ಈ ಸತಿ ಸಖತ್ ಜೋಶ್ ಇದೆ, RCB ಗೆಲ್ಲೇಬೇಕು ಅಂತ ಇದೆ ಅಷ್ಟೆ.
ಅದೇ ಈಗ ಫೈನಲ್ಸಿಗೆ ಎರಡು ಟೀಮು ಬಂದಿರೋದು, ಅವ್ರು ಇಬ್ಬರಲ್ಲಿ ಯಾರು ಗೆದ್ದರು ಓಕೆ, because first time ಗೆಲ್ತಾರೆ. ಬಟ್ ಆದರೂ RCB ಗೆಲ್ಲಬೇಕು. ಕೊಹ್ಲಿ ಫ್ಯಾನ್ ನಾನು. ಸೊ RCB ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದೀವಿ. ಸೊ RCB ಗೆಲ್ಲೇಬೇಕು ಈ ಟೈಮು.
ಫುಲ್ ಎಕ್ಸೈಟೆಡ್ ಆಗಿದ್ದೀನಿ, ಕಾಯ್ತಾ ಇದ್ದೀನಿ ಮ್ಯಾಚ್ ನೋಡೋಕ್ಕೆ. ಬಟ್ ನಾಳೆ ಇಂಟರ್ನಲ್ಸ್ ಬೇರೆ ಐತೆ, ಆದರೂ ಮ್ಯಾಚ್ ನೋಡಬೇಕು, ನೋಡ್ಬಿಟ್ಟು ಇಂಟರ್ನಲ್ಸ್ ಬರೆಯೋದು. ಅದೇ ಕೊಹ್ಲಿ ನನ್ನ ಫೇವ್ರೇಟ್ ಫುಲ್ಲು. ಲೈಕ್ ಈಗ ಟೆಸ್ಟಿಂದ ರಿಟೈರ್ಮೆಂಟ್ ಬೇರೆ ಕೊಟ್ಟಿದ್ದಾನೆ. ಸೊ ಈ ಟೈಮ್ ಗೆದ್ದರೆ ಒಳ್ಳೆ ಟ್ರಿಬ್ಯೂಟ್ ಆಗುತ್ತೆ ಅವನಿಗೆ.
ಸುಮಾರು ವರ್ಷದಿಂದ ಕಪ್ ಗೆಲ್ಲಬೇಕು ಅನ್ನೋ ಆಸೆ ಇದೆ RCBಗೂ. ಇದು ಇನ್ನೂ ನೆರವೇರಿಲ್ಲ ಅನ್ನೋದೊಂದಾದರೆ, ಈ ವರ್ಷ ಇದು ಏನೋ ಚಾನ್ಸ್ ಸಿಕ್ಕಿದೆ ಅನ್ನೋದು ಖುಷಿ ಇದೆ. ಮೊದಲಿಂದನೂ ಚೆನ್ನಾಗಿ ಆಡ್ಕೊ ಬಂದಿದ್ದಾರೆ. ಈ ಸಲ ಕಪ್ ನಮ್ಮದೇ. ಹಾಂ, ಇಷ್ಟು ವರ್ಷನೂ ಕಪ್ ನಮ್ಮದೇ ಅಂತ ಹೇಳ್ತಿದ್ರು. ಬಟ್ ಈ ಸಲ ಪಕ್ಕ ಹೊಡಿತಾರೆ, ಗೆಲ್ತಾರೆ. ಜೈ RCB.